ಓಂ ಶಾಂತಿ. ದಿನಾಂಕ 1-5-2025. ಪ್ರಾತಃ ಮುರಳಿ. ಓಂ ಶಾಂತಿ. ಬಾಪ್ದಾದ ಮಧುಬನ. ಇಂದಿನ ಪರಮಾತ್ಮನ ಮಹಾವಾಕ್ಯಗಳಾಗಿದೆ. ಪರಮಾತ್ಮ ತಂದೆ ತಿಳಿಸ್ತಾ ಇದ್ದಾರೆ, ನಾವೆಲ್ಲ ಮಕ್ಕಳು ಬೇಹದ್ದಿನ ತಂದೆಯ ಹತ್ತಿರ ಬಂದಿದ್ದೀವಿ. ಬೇಹದ್ದಿನ ತಂದೆ ಹತ್ತಿರ ಬಂದು ಬೇಹದ್ದಿನ ಆಸ್ತಿಯನ್ನು ಪಡ್ಕೊತಾ ಇದ್ದೀವಿ. ಇಲ್ಲಿ ಯಾವುದೇ ರೀತಿಯಾದಂತಹ ಹದ್ದಿನ ಮಾತಿಲ್ಲ. ನಾವೆಲ್ಲ ಮಕ್ಕಳು ತುಂಬ ಉಮ್ಮಂಗ ಉತ್ಸಾಹದಿಂದ ತಂದೆಯನ್ನು ನೆನಪು ಮಾಡಿ ಈ ಹಳೆಯ ಪ್ರಪಂಚವನ್ನು ಮರೀತಾ ಹೋಗ್ತೀವಿ ಅಂತ ಪರಮಾತ್ಮ ತಿಳಿಸ್ತಾ ಇದ್ದಾರೆ. ಇಲ್ಲಿ ಬೇಹದ್ದಿನ ತಂದೆ ಅಂದ್ರೆ ಏನು? ಸರ್ವ ಆತ್ಮಗಳ ತಂದೆ ಯಾರಾಗಿದ್ದಾರೆ? ಒಬ್ಬ ಪರಮಾತ್ಮ ಶಿವ ಆಗಿದ್ದಾರೆ. ಅಂತಹ ತಂದೆಯಿಂದ ನಾವು ಬೇಹದ್ದಿನ ಆಸ್ತಿಯನ್ನು ಪಡ್ಕೊತಾ ಇದ್ದೀವಿ. ಬೇಹದ್ದಿನ ಆಸ್ತಿ ಅಂದರೆ ಒಂದು 21 ಜನ್ಮಗಳಿಗೋಸ್ಕರ ಏನು ಆಸ್ತಿಯನ್ನು ಪಡ್ಕೊಬೇಕಿತ್ತು ಅದನ್ನು ಪಡ್ಕೊತೀವಿ. ಅದ್ರ ಜೊತೆಗೆ ಸುಖ, ಶಾಂತಿ, ನೆಮ್ಮದಿ, ಆನಂದ, ಪ್ರೀತಿ, ಪವಿತ್ರತೆ, ಜ್ಞಾನ, ಇವು ಏನು ಗುಣಗಳಿದೆ ಈ ಗುಣಗಳನ್ನು ಸಹ ನಾವು ತಂದೆಯಿಂದ ಪಡ್ಕೊತಾ ಇದ್ದೀವಿ. ಅದರ ಅನುಭವದಲ್ಲಿ ನಾವು ಬರ್ತಾ ಇದ್ದೀವಿ. ಯಾಕಂದರೆ ಈಗ ಲೌಕಿಕ ತಂದೆ ಏನು ಮಾಡ್ತಾರೆ, ಒಂದು ಜನ್ಮಕ್ಕಾಗಿ ಕೊಡ್ತಾರೆ, ಹದ್ದಿನ ಆಸ್ತಿಯನ್ನು ಕೊಡ್ತಾರೆ. ಆ ಜನ್ಮಕ್ಕಾಗಿ ಎಷ್ಟು ದಿವಸ ನಾವು ಬದುಕಿರ್ತೀವಿ ಅಷ್ಟು ದಿವಸ ಮಾತ್ರ ಆ ಲೌಕಿಕ ತಂದೆಯ ಆಸ್ತಿಗೆ ಅಧಿಕಾರಿಗಳು ಆಗಿರ್ತೀವಿ. ಅದೇ ಇಲ್ಲಿ ಬೇಹದ್ದಿನ ತಂದೆ ಏನು ಆಸ್ತಿಯನ್ನು ಕೊಡ್ತಾ ಇದ್ದಾರೆ ಅದು 21 ಜನ್ಮಗಳಿಗೂ ಬರುತ್ತೆ. ಜೊತೆಗೆ ಇಡೀ ಕಲ್ಪದಲ್ಲೂ ಅದರ ಪ್ರಭಾವ ನಮ್ಮ ಮೇಲೆ ಇರುತ್ತೆ. ಅದರಿಂದ ತಂದೆ ಏನು ಹೇಳ್ತಿದ್ದಾರೆ, ಇಲ್ಲಿ ನಾವು ಮಕ್ಕಳು ತುಂಬ ಉಮ್ಮಂಗ ಉತ್ಸಾಹದಿಂದ ತಂದೆಯನ್ನು ನೆನಪು ಮಾಡಿ ಈ ಹಳೆಯ ಪ್ರಪಂಚದಿಂದ ಮರಿತಾ ಹೋಗ್ತೀವಿ, ಅಂದರೆ ಡಿಟ್ಯಾಚ್ ಆಗ್ತಾ ಹೋಗ್ತೀವಿ. ಇಂದಿನ ಪ್ರಶ್ನೆ ಆಗಿದೆ, ಯಾವ ಒಂದು ಮಾತನ್ನು ನಾವು ಮಕ್ಕಳು ಪದೇ ಪದೇ ನಮ್ಮೊಂದಿಗೆ ನಾವು ಪಕ್ಕಾ ಮಾಡ್ಕೊಬೇಕಾಗತ್ತೆ? ಯಾವ ಒಂದು ಮಾತನ್ನು ನಾವೆಲ್ಲ ಮಕ್ಕಳು ಪದೇ ಪದೇ ನಮ್ಮೊಂದಿಗೆ ನಾವು ಪಕ್ಕಾ ಮಾಡ್ಕೊಬೇಕಾಗತ್ತೆ ಅನ್ನೋದು ಇವತ್ತಿನ ಪ್ರಶ್ನೆ ಆಗಿದೆ. ಉತ್ತರ ಆಗಿದೆ, ನಾನು ಯಾರಾಗಿದ್ದೀನಿ ಅನ್ನುವಂತಹ ಅರಿವು. ಅಂದರೆ ನಾನು ಯಾರು? ನಾನು ಆತ್ಮ ಆಗಿದ್ದೀನಿ. ನಾವೆಲ್ಲರೂ ಸಹ ಯಾರಾಗಿದ್ದೀವಿ? ಆತ್ಮ ಆಗಿದ್ದೀವಿ. ನಾವು ಪರಮಾತ್ಮ ತಂದೆಗೆ ಮಕ್ಕಳಾಗಿದ್ದೀವಿ. ಪರಮಾತ್ಮನ ತಂದೆಯಿಂದ ಆಸ್ತಿಯನ್ನು ಪಡ್ಕೊತಾ ಇದ್ದೀವಿ, ತೆಗೆದುಕೊತಾ ಇದ್ದೀವಿ, ಅಧಿಕಾರಿ ಮಕ್ಕಳಾಗಿದ್ದೀವಿ. ಈ ಸ್ಮೃತಿಯನ್ನು ಸದಾ ನಾವು ಮಕ್ಕಳು ಪಕ್ಕಾ ಮಾಡ್ಕೊಬೇಕು. ಆತ್ಮಗಳು ನಾವು ಮಕ್ಕಳ ಎಲ್ಲ ಆತ್ಮಗಳು ಸಹ ಏನಾಗಿದ್ದೀವಿ? ನಾವು ಮಕ್ಕಳಾಗಿದ್ದೀವಿ. ನಮಗೆ ಯಾರು ತಂದೆ ಆಗಿದ್ದಾರೆ? ಪರಮಾತ್ಮ ತಂದೆ ಆಗಿದ್ದಾರೆ. ಪರಮಾತ್ಮ ತಂದೆಗೆ ನಾವೆಲ್ಲರೂ ಸಹ ಎಲ್ಲ ಆತ್ಮಗಳು ಸಹ ಏನಾಗಿದ್ದೀವಿ? ಮಕ್ಕಳಾಗಿದ್ದೀವಿ. ಈಗ ಮಕ್ಕಳು ಮತ್ತು ತಂದೆಯ ಏನಾಗಿದೆ? ಮೇಳ ಆಗಿದೆ. ಈ ಮಾತನ್ನು ಪದೇ ಪದೇ ನಾವು ಮಕ್ಕಳು ಏನು ಮಾಡ್ಕೊಬೇಕು? ನೆನಪು ಮಾಡ್ಕೊಬೇಕು. ಎಷ್ಟು ಆತ್ಮ ಅಭಿಮಾನಿಗಳಾಗ್ತಾ ಹೋಗ್ತೀವಿ ಅಷ್ಟು ದೇಹಬಾನದಿಂದ ದೇಹ ಅಭಿಮಾನದಿಂದ ನಾವು ಬಿಡಿಸ್ಕೊಳ್ಳೋದಕ್ಕೆ ಸಾಧ್ಯ. ಯಾವಾಗ ನಾವೆಲ್ಲ ಆತ್ಮಗಳು ಒಬ್ಬ ಪರಮಾತ್ಮನ ಸಂತಾನ ಅಂತ ಬರುತ್ತೆ, ಅಲ್ಲಿ ಏನಾಗುತ್ತೆ? ಸಮದೃಷ್ಟಿ ಅನ್ನೋದು ಬರುತ್ತೆ. ಯಾವುದೇ ರೀತಿ ಅಟ್ಯಾಚ್ಮೆಂಟ್ ಇರೋದಿಲ್ಲ, ಬದಲಾಗಿ ಸ್ವಚ್ಛವಾದ ಪ್ರೀತಿ ಇರುತ್ತೆ. ಅದರಿಂದ ತಂದೆ ಏನು ಹೇಳ್ತಿದ್ದಾರೆ ಅಂದರೆ, ಮೊದಲು ನಾವು ಯಾರು ಅನ್ನುವಂಥ ಸ್ಮೃತಿಯನ್ನು ಪದೇ ಪದೇ ಏನು ಮಾಡಬೇಕು? ನಾವು ಪಕ್ಕಾ ಮಾಡ್ಕೊಬೇಕು. ಪದೇ ಪದೇ ನಮಗೆ ನಾವು ಜ್ಞಾಪನ ತರಿಸ್ಕೊಬೇಕು ಅಂತ ತಂದೆ ತಿಳಿಸ್ತಾ ಇದ್ದಾರೆ. ಅದರಿಂದ ನಾವೆಲ್ಲ ಪರಮಾತ್ಮನ ಮಕ್ಕಳಾಗಿದ್ದೀವಿ. ಪರಸ್ಪರ ಎಲ್ಲರೂ ಸಹ ಸಹೋದರ ಸಹೋದರರಾಗಿದ್ದೀವಿ, ನಾವೆಲ್ಲ ಆತ್ಮಗಳಾಗಿದ್ದೀವಿ ಅನ್ನುವಂತಹ ಶುದ್ಧವಾದಂಥ ಸ್ಮೃತಿಯಲ್ಲಿ ನಾವಿದ್ದಾಗ ಏನಾಗುತ್ತೆ, ನಾವು ಈ ದೇಹ ಬಾನ ಅನ್ನೋದೇನಿದೆ, ದೇಹ ಅಭಿಮಾನ ಅನ್ನೋದೇನಿದೆ, ದೇಹ ಬಾನ ಅಂದರೆ ನಾನು ದೇಹ ಅಂತ ತಿಳ್ಕೊಳ್ಳುವಂಥದ್ದು, ತಿಳ್ಕೊಂಡು ಎಲ್ಲ ಕರ್ಮವನ್ನು ಮಾಡೋದು. ದೇಹ ಅಭಿಮಾನ ಅಂದರೆ ಏನು? ನಾನು ಇಂತಹವ್ರನ್ನ ಮಗಳು, ಅಥವಾ ನಾನು ಈ ಥರ ನೋಡೋಕ್ಕೆ ಚೆನ್ನಾಗಿದ್ದೀನಿ, ನನ್ನಲ್ಲಿ ಈ ಥರ ಟ್ಯಾಲೆಂಟ್ ಇದೆ, ಇದೆಲ್ಲ ಏನಾಗಿದೆ, ದೇಹ ಅಭಿಮಾನ ಆಗಿದೆ. ಇವೆಲ್ಲದರಿಂದ ಮುಕ್ತ ಆಗಬೇಕಂದ್ರೆ ನಾನು ದೇಹ ಅಲ್ಲ, ನಾನು ಒಂದು ಚೈತನ್ಯ ಶಕ್ತಿ ಆತ್ಮ ಆಗಿದ್ದೀನಿ, ನನ್ನ ತಂದೆ ಪರಮಾತ್ಮ ಆಗಿದ್ದಾರೆ, ಪರಮಾತ್ಮನ ಸಂತಾನ ಆಗಿದ್ದೀನಿ, ಪರಮಾತ್ಮನಿಂದ ಆಸ್ತಿಯನ್ನು ಪಡ್ಕೊತಾ ಇದ್ದೀನಿ, ಪರಮಾತ್ಮನ ಮಗುವಾಗಿರೋದ್ರಿಂದ ಕಾರಣ ಪರಮಾತ್ಮನ ಆಸ್ತಿಗೆ ಅಧಿಕಾರಿ ಆಗಿದ್ದೀನಿ. ಈ ರೀತಿ ನಾವೇನು ಮಾಡಬೇಕು, ಆಗಾಗ ನಮಗೆ ನಾವು ಸ್ಮೃತಿಯನ್ನು ತರಿಸ್ಕೊಬೇಕಾಗಿದೆ ಅಂತ ತಂದೆ ತಿಳಿಸ್ತಾ ಇದ್ದಾರೆ. ಇದನ್ನು ಪಕ್ಕಾ ಮಾಡಿಕೊಂಡಾಗ ಏನಾಗುತ್ತೆ, ದೇಹ ಅಭಿಮಾನದಿಂದ ಬಿಡಿಸ್ಕೊಂಡ್ಬಿಡ್ತೀವಿ. ಇಂದಿನ ಧಾರಣೆಯ ಪಾಯಿಂಟ್ಸ್ ಆಗಿದೆ. ಯೋಗ ಬಲದ ಶಕ್ತಿಯಿಂದ ಕರ್ಮೇಂದ್ರಿಯಗಳನ್ನು ಶೀತಲ ಮಾಡ್ಕೋಬೇಕು ಅಂತ ತಂದೆ ತಿಳಿಸ್ತಾ ಇದ್ದಾರೆ. ಕರ್ಮೇಂದ್ರಿಯವನ್ನು ಶೀತಲ ಮಾಡಿಕೊಂಡು ಅದನ್ನು ವಶದಲ್ಲಿ ತೆಗೆದುಕೊಬೇಕು ಅಂತ ಹೇಳ್ತಿದ್ದಾರೆ. ಯಾಕಂದರೆ ಕರ್ಮೇಂದ್ರಿಯಗಳಂದರೆ ಇಲ್ಲಿ ಸ್ಥೂಲನೂ ಇನ್ಕ್ಲೂಡೆಡ್, ಸೂಕ್ಷ್ಮನೂ ಇನ್ಕ್ಲೂಡೆಡ್. ಸೂಕ್ಷ್ಮ ಯಾವುದು? ಮನಬುದ್ಧಿ ಸಂಸ್ಕಾರ. ಸ್ಥೂಲ ಯಾವುದು? ಕಣ್ಣು, ಕಿವಿ, ಮೂಗು, ಬಾಯಿ, ಚರ್ಮ, ಇವೆಲ್ಲ ಏನಾಗಿದೆ, ಕರ್ಮೇಂದ್ರಿಯಗಳಾಗಿದೆ. ಈ ಕರ್ಮೇಂದ್ರಿಯಗಳನ್ನು ನಾವು ವಶದಲ್ಲಿ ತಗೊಂಬರ್ಬೇಕು ಅಂದರೆ ಆ ಕರ್ಮೇಂದ್ರಿಯಗಳು ಮೊದಲಿಗೆ ಶೀತಲ ಆಗಬೇಕಾಗಿದೆ. ಆದರೆ ಆ ಕರ್ಮೇಂದ್ರಿಯಗಳು ಶೀತಲ ಯಾವಾಗಾಗುತ್ತೆ, ಶಾಂತ ಯಾವಾಗಾಗುತ್ತೆ ಅಂದರೆ ಪರಮಾತ್ಮನ ಶಕ್ತಿ ಆ ಕರ್ಮೇಂದ್ರಿಯಗಳಿಗೆ ತಲುಪಿದಾಗ. ಅದು ಹೇಗೆ? ಇವಾಗ ನಮಗೆ ಹೊಟ್ಟೆ ಹಸಿವಾಗ್ತಿದೆ ಅಂದರೆ, ಹೊಟ್ಟೆ ಹಸಿವಾದಾಗ ಏನು ಮಾಡಬೇಕು? ಊಟ ಹಾಕಬೇಕು. ಊಟ ಹಾಕಿದ ತಕ್ಷಣ ಏನಾಗುತ್ತೆ, ಬಾಡಿಯಲ್ಲಿ ಎನರ್ಜಿ ತಿರ್ಗಾ ಏನಾಗುತ್ತೆ, ಬಂದ್ಬಿಡುತ್ತೆ. ಆವಾಗ ನಾವು ಆರಾಮಾಗಿ ನಮಗೆ ಏನು ಕೆಲಸ ಮಾಡೋಕ್ಕೂ ಸಾಧ್ಯ ಆಗುತ್ತೆ. ಅದೇ ಹೊಟ್ಟೆ ಹಸಿವಾಗ್ತಿತ್ತಂದರೆ ಏನಾಗುತ್ತೆ, ಸುಸ್ತಾಗುತ್ತೆ, ಆ ರೀತಿ ಆಗುತ್ತೆ. ಅದರಿಂದ ಇಲ್ಲೂ ಸಹ ಏನಾಗಿದೆ, ನಾವು ಯಾವುದೇ ರೀತಿಯಾದಂಥ ಮೇಂಟೆನೆನ್ಸ್ ನಮ್ಮ ಮನಬುದ್ಧಿ ಸಂಸ್ಕಾರಕ್ಕನ್ನ ಮಾಡಿಲ್ಲ. ಅಂದರೆ ನಾವು ಯಾವತ್ತೂ ಸಹ ಮನಸ್ಸಿಗೆ ಒಳ್ಳೆಯ ಆಹಾರವನ್ನು ತಿನ್ನಿಸಿಲ್ಲ. ಅದರಿಂದ ಏನಾಗುತ್ತೆ, ಅದು ನಾವು ಈ ಕೋಪದಲ್ಲಿ ಈ ವಿಕಾರಗಳಲ್ಲಿ ಬಂದಿರೋದ್ರಿಂದ ಏನಾಗುತ್ತೆ, ಇದ್ರ ಕಡೆಯೇ ಅದು ಅಟ್ರ್ಯಾಕ್ಟ್ ಆಗ್ತಾ ಹೋಗುತ್ತೆ. ಆದರೆ ಅದಕ್ಕೆ ಯಾವಾಗ ಪ್ರಾಪರ್ ಆಗಿರುವಂತಹ ಊಟವನ್ನು ಕೊಡ್ತೀವಿ ಅಂದರೆ, ಪ್ರಾಪರಾಗಿ ಪರಮಾತ್ಮನ ಶಕ್ತಿಗಳನ್ನು ಅದಕ್ಕೆ ತಲುಪಿಸ್ತೀವಿ ಅಂದರೆ, ಅದಕ್ಕೆ ಶಾಂತಿಯನ್ನು ಕೊಡ್ತೀವಿ, ಅವಾಗ ಏನಾಗುತ್ತೆ, ಮನಸ್ಸು ಶೀತಲ ಆಗುತ್ತೆ. ಯಾವಾಗ ಮನಸ್ಸಲ್ಲಿ ಪರಿವರ್ತನೆ ಆಗುತ್ತೆ ಆವಾಗ ಸ್ಥೂಲ ಕರ್ಮೇಂದ್ರಿಯಗಳು ಆಟೋಮೆಟಿಕ್ಲಿ ಏನಾಗುತ್ತೆ, ಕಂಟ್ರೋಲಿಗೆ ಬಂದ್ಬಿಡುತ್ತೆ. ಯಾಕಂದರೆ ಈಗ ಕಣ್ಣಿಂದ ಏನಾದರೂ ನೋಡಬೇಕಂದ್ರೆ ಫಸ್ಟ್ ಅದು ಸಂಕಲ್ಪ ಮನಸ್ಸಲ್ಲಿ ಬರಬೇಕು. ಸೊ ಮನಸ್ಸಲ್ಲಿ ಯಾವಾಗ ಬರುತ್ತೆ ಅವಾಗ ಏನಾಗುತ್ತೆ, ಕಣ್ಣು ಆಟೋಮೆಟಿಕ್ಲಿ ಆ ಡೈರೆಕ್ಷನ್ಗೆ ಹೊರ್ಟೋಗುತ್ತೆ. ಅದರಿಂದ ತಂದೆ ಏನು ಹೇಳ್ತಿದ್ದಾರೆ ಅಂದರೆ, ಈ ಕರ್ಮೇಂದ್ರಿಯಗಳನ್ನು ಫಸ್ಟು ನೀವು ಮಕ್ಕಳು ಏನು ಮಾಡಬೇಕು, ಶೀತಲ ಮಾಡಿಬಿಟ್ಟು ಆ ಕರ್ಮೇಂದ್ರಿಯಗಳನ್ನು ಫಸ್ಟು ನಿಮ್ಮ ವಶಕ್ಕೆ ನೀವು ತಗೊಂಬರ್ಬೇಕು, ಸ್ವರಾಜ್ಯ ಅಧಿಕಾರಿಗಳು ಆಗಬೇಕು. ಸ್ವರಾಜ್ಯ ಅಧಿಕಾರಿ ಅಂದರೆ ಏನು? ನನ್ನ ಆತ್ಮ ನನ್ನ ರಾಜ್ಯವನ್ನು ಅಧಿಕಾರ ಏನು ನನ್ನ ರಾಜ್ಯವನ್ನು ನಾನು ಆಳ್ತಾ ಇದ್ದೀನಿ. ಅಂದರೆ ಇವಾಗ ಆತ್ಮ ಯಾರಾಗಿದ್ದಾರೆ? ಆ ಆತ್ಮ ಚೈತನ್ಯ ಶಕ್ತಿ. ಆ ಚೈತನ್ಯ ಶಕ್ತಿ ಎಲ್ಲಿದೆ? ಶರೀರದ ಭ್ರುಕುಟಿಯ ಮಧ್ಯದಲ್ಲಿ ಇದೆ. ಸೊ ಶರೀರದ ಭ್ರುಕುಟಿಯ ಮಧ್ಯದಲ್ಲಿರುವಂಥ ಆತ್ಮನ ಪ್ರಜೆಗಳು ಯಾವುದು? ಕರ್ಮೇಂದ್ರಿಯಗಳು. ಯಾವುದು? ಮನಸ್ಸು, ಬುದ್ಧಿ, ಸಂಸ್ಕಾರ ಮತ್ತು 5 ಸ್ಥೂಲ ಕರ್ಮೇಂದ್ರಿಯಗಳೇನಿದೆ ಇದು ಆ ಆತ್ಮನ ಪ್ರಜೆಗಳು. ಆ ಆತ್ಮನ ಪ್ರಜೆಗಳು ಕಂಟ್ರೋಲಿಗೆ ಬರಬೇಕಂದ್ರೆ, ಅದ್ರ ಮೇಲೆ ರಾಜ್ಯ ಮಾಡಬೇಕಂದ್ರೆ ಅದಕ್ಕೆ ಪರಮಾತ್ಮನ ಶಕ್ತಿ ತಲುಪಲೇಬೇಕು. ಯಾವಾಗ ನಾವು ಪರಮಾತ್ಮನಲ್ಲಿರುವಂತಹ ಶೀತಲತೆಯ ಶಾಂತಿಯ ಅನುಭವ ನಾವು ಅನುಭವ ಮಾಡ್ತೀವಿ, ಆ ಶಾಂತಿಯ ಶಕ್ತಿಯ ಗುಣಗಳನ್ನ ಅನುಭವ ಮಾಡ್ತೀವಿ, ಅವಾಗ ಏನಾಗುತ್ತೆ? ಈ ಕರ್ಮೇಂದ್ರಿಯಗಳು ವಶಕ್ಕೆ ಬರುತ್ತೆ, ನೆಗೆಟಿವಿಟಿ ಅನ್ನೋದು ಹತ್ರ ಬರೋದಿಲ್ಲ. ಅದರಿಂದ ಯಾವ ಮಾತು ನಮಗೆ ಇಷ್ಟ ಆಗ್ತಿಲ್ಲ ಅದನ್ನು ಕೇಳಿಸ್ಕೊಳ್ಳಬಾರ್ದು, ಹೇಳಲೂಬಾರ್ದು, ಕೆಟ್ಟ ಮಾತುಗಳನ್ನು ಮಾತಾಡಲೂಬಾರ್ದು, ಕೇಳಲೂಬಾರ್ದು, ಹೇಳಲೂಬಾರ್ದು. ಯಾವ ಮಾತು ನಮ್ಗೆ ಇಷ್ಟ ಆಗೋದಿಲ್ವೋ ಅದನ್ನು ನಾವು ಒಂದು ಕಿವಿಯಿಂದ ಕೇಳಿ ಇನ್ನೊಂದು ಕಿವಿಯಿಂದ ತೆಗೆದಾಕ್ಬಿಡ್ಬೇಕು. ಅದನ್ನು ಮತ್ತೆ ನಾವು ವಿಚಾರ ಮಾಡಿಕೂಡ್ದು ಅಂತ ತಂದೆ ತಿಳಿಸ್ತಾ ಇದ್ದಾರೆ. ಮತ್ತು ತಂದೆಯಿಂದ ಏನು ಪೂರ್ಣ ಆಸ್ತಿಯನ್ನು ನಾವು ಪಡೆಯೋದಕ್ಕೋಸ್ಕರ ಬಂದಿದ್ದೀವಿ, ನಾವು ಸ್ವದರ್ಶನ ಚಕ್ರಧಾರಿಗಳಾದ್ರೇ ಅದನ್ನು ಪಡ್ಕೊಳ್ಳೋದಕ್ಕೆ ಸಾಧ್ಯ. ಈಗ ಸ್ವದರ್ಶನ, ಸ್ವ ಆತ್ಮ ತನ್ನ ದರ್ಶನವನ್ನು ಮಾಡ್ಕೊಳ್ಳುವಂಥದ್ದು ಅಂದರೆ ಈಗ ಬೆಳಗಿಂದ ಸಂಜೆವರೆಗೂ ನಾನೆಷ್ಟು ಪರಮಾತ್ಮನ ನೆನಪಿನಲ್ಲಿದ್ದೆ, ಈಗ ಒಂದು ವಾರ ನನ್ನ ಆತ್ಮಿಕ ಸ್ಥಿತಿ ಎಲ್ಲಿವರೆಗೂ ಇತ್ತು, ನಾನು ಶರೀರ ಬಾಣದಲ್ಲಿ ಎಷ್ಟೊತ್ತು ಇದ್ದೆ, ಈ ರೀತಿ ದಿನದ checking, weekly checking, monthly checking ನಾವು ಮಾಡ್ತಾ ಹೋಗಬೇಕು. ಅವಾಗ ಏನಾಗುತ್ತೆ? ಸ್ವದರ್ಶನ ಅಂದರೆ ಆತ್ಮನಲ್ಲಿರುವಂತಹ ಏನೇನು ಗುಣಗಳು ಅವಗುಣಗಳನ್ನು ನಾವು ಚೆಕ್ ಮಾಡಿದಾಗ ಏನಾಗುತ್ತೆ? ಆವಾಗ ನಮಗೆ ಅದಕ್ಕೇನೋ ಒಂದು ಸೊಲ್ಯೂಷನ್ ಸಿಗುತ್ತೆ. ಈಗ ಸ್ಥಿತಿ ಚೆನ್ನಾಗಿತ್ತು, ಅದಕ್ಕೆ ಕಾರಣ ಏನು, ಆವಾಗ ಇನ್ನೂ ಅದ್ರ ಕಡೆ ಫೋಕಸ್ ಮಾಡೋದಕ್ಕೆ ಆಗುತ್ತೆ. ಅಥವಾ ಸ್ಥಿತಿ ಚೆನ್ನಾಗಿರಲಿಲ್ಲ, ಅದಕ್ಕೆ ಕಾರಣ ಏನು, ಅದನ್ನು ಪರಿವರ್ತನೆ ಮಾಡ್ಕೊಳ್ಳೋದಕ್ಕೆ ಅವಕಾಶ ಆಗುತ್ತೆ. ಈ ರೀತಿ ಅವಾಗವಾಗ ಸೆಲ್ಫ್ ಚೆಕಿಂಗ್ ಮಾಡ್ಕೊಂಡಾಗ ಏನಾಗುತ್ತೆ? ತಂದೆಯಿಂದ ಪೂರ್ತಿ ಆಸ್ತಿಯನ್ನು ನಾವು ಪಡ್ಕೊತೀವಿ. ಈ ಜನ್ಮದಲ್ಲೇ ತಂದೆ ಜೊತೆ ಇರುವಂತಹ ಸುಖದ ಶಾಂತಿಯ ಅನುಭವ ನಮಗೆ ಹಾಗೇ ಆಗುತ್ತೆ. ತಂದೆ ನಮ್ಮ ಜೊತೆ ಇರುವ ಅನುಭವ ಹಾಗೇ ಆಗುತ್ತೆ. ಪವಿತ್ರರಾಗಿ ತನ್ನ ಸಮಾನವನ್ನಾಗಿ ಮಾಡಿಕೊಳ್ಳುವಂತಹ ಸೇವೆಯನ್ನು ಮಾಡಬೇಕು ಅಂತ ತಂದೆ ತಿಳಿಸ್ತಾ ಇದ್ದಾರೆ. ನಾವು ಫಸ್ಟ್ ಕ್ಲೀನ್ ಆಗಬೇಕು. ಪವಿತ್ರ ಅಂದರೆ ಏನು? ಕ್ಲೀನ್. ಮನಸ್ಸನ್ನು ಯಾವಾಗ ಫಸ್ಟ್ ಕ್ಲೀನ್ ಮಾಡ್ತೀವಿ ಆವಾಗ ಎಲ್ಲವೂ ಸಹ ಏನಾಗುತ್ತೆ? ಕ್ಲೀನ್ ಆಗ್ತಾ ಹೋಗುತ್ತೆ. ಯಾವಾಗ ನಾವು ಕ್ಲೀನ್ ಆಗ್ತೀವಿ ಬೇರೆಯವ್ರನ್ನೂ ಸಹ ಕ್ಲೀನ್ ಮಾಡಬೇಕು. ಆದರೆ ಬೇರೆಯವ್ರಿಗೆ ಹೋಗಿ ಬೆರಳು ತೋರಿಸೋದಲ್ಲ, ಫಸ್ಟ್ ನಾವು ಕ್ಲೀನ್ ಆಗಿಬಿಟ್ಟು ನಮ್ಮ ವೈಬ್ರೇಷನ್ ಮುಖಾಂತರನೇ ಅವರಲ್ಲಿ ಪರಿವರ್ತನೆ ಬರಬೇಕು. ಆ ಸ್ಟೇಜಿಗೆ ನಾವು ತಲುಪಿದೀವಾ, ಇದನ್ನು ಸಹ ನಾವು ಚೆಕ್ ಮಾಡ್ಕೊತಾ ಹೋಗಬೇಕು ಅಂತ ತಂದೆ ತಿಳಿಸ್ತಾ ಇದ್ದಾರೆ. ಇಂದಿನ ವರದಾನ ಆಗಿದೆ, ಮುರಳಿಯ ಸ್ವರದ ಮೂಲಕ ಮಾಯೆಯನ್ನು ಸರೆಂಡರ್ ಮಾಡಿಸುವಂತಹ ಮಾಸ್ಟರ್ ಮುರಳೀಧರ್ ಭವ ಅಂತ ಹೇಳ್ತಿದ್ದಾರೆ. ಅಂದರೆ ಈಗ ಲೌಕಿಕದಲ್ಲಿ ಮುರಳಿ ಅಂದರೆ ಏನು? ಫ್ಲೂಟು. ಈಗ ಫ್ಲೂಟು ಊದಿದ ತಕ್ಷಣ ಏನಾಗುತ್ತೆ? ಆ ನಾದದಲ್ಲಿ ಏನಾಗ್ಬಿಡ್ತಾರೆ? ಮುಳುಗೋಗ್ತಾರೆ ಅಂತ ಹೇಳ್ತಾರೆ ಲೌಕಿಕದಲ್ಲಿ.
ಮತ್ತು ಇನ್ನೊಂದು, ಈ ಸರ್ಪ ಇರುತ್ತಲ್ಲ ಹಾವುಗಳು, ಆ ಹಾವುಗಳನ್ನ ವಶಕ್ಕೆ ತಗೊಬೇಕಂದ್ರೂ ಏನು ಮಾಡ್ತಾರೆ, ಅದು ಯಾವುದೋ ಒಂದು ಇನ್ಸ್ಟ್ರುಮೆಂಟ್ ಊದ್ತಾರೆ. ಆ ಇನ್ಸ್ಟ್ರುಮೆಂಟ್ ಊದ್ದಾಗ ಏನಾಗುತ್ತೆ, ಆ ಹಾವು ಏನಾಗುತ್ತೆ, ಕಂಟ್ರೋಲಿಗೆ ಸಿಗುತ್ತೆ. ಆದರೆ ಕಂಟ್ರೋಲಿಗೆ ಸಿಕ್ಕಿದಾಗ ಅದನ್ನು ವಶದಲ್ಲಿ ತಗೊಂಡ್ಬಿಡ್ತಾರೆ. ಅದೇ ರೀತಿ ಇಲ್ಲಿ ತಂದೆ ಏನು ಹೇಳ್ತಿದ್ದಾರೆ ಅಂದರೆ, ನೀವು ಮುರಳಿ ಅನ್ನುವಂಥದ್ದನ್ನು ಆ ಸ್ವರದ ಮುರಳಿಯ ಸ್ವರದ ಮೂಲಕ, ಅಂದರೆ ಈ ಮುರಳಿ ಏನು ತಂದೆ ಕೊಟ್ಟಿದ್ದಾರೆ ಆ ಮುರಳಿಯನ್ನು ಪ್ರಾಪರಾಗಿ ಓದಿ ಅದರ ಏನು ಚಿಂತನೆಯಲ್ಲಿದ್ದು ನಾವು ಈ ಮಾಯೆಯನ್ನು ನಮ್ಮ ಸರೆಂಡರ್ ಆಗಿ ಮಾಡಿಸ್ಕೊಬೋದು ಅಂತ ತಂದೆ ಹೇಳ್ತಿದ್ದಾರೆ. ಅಂದರೆ ಹೇಗೆ ಅಂದರೆ, ಈಗ ಮುರಳಿಯಲ್ಲಿ ಏನಾಗುತ್ತೆ ಅಂದರೆ, ನಮಗೆ ಅವತ್ತಿನ ದಿನದ ಏನು ಪರೀಕ್ಷೆಗಳು ಬರೋದ್ರಲ್ಲಿದೆ ಅದರ ಉತ್ತರನೂ ಸಹ ಇರುತ್ತೆ, ಮತ್ತು ನಮಗೆ ಹಿಂದೆಗಡೆ ಏನಾಗಿತ್ತು ಪಾಸ್ಟ್ ಅದಕ್ಕೆ ಸೊಲ್ಯೂಷನ್ ಸಹ ಇರುತ್ತೆ. ಮುಂದೆ ಬರುವಂಥ ಸಿಚುವೇಶನ್ಗೆ ತಂದೆ ಎಚ್ಚರಿಕೆ ಕೊಟ್ಬಿಟ್ಟಿರ್ತಾರೆ. ಸೊ ಅವಾಗ ಏನಾಗುತ್ತೆ, ನಾವು ಮುರಳಿ ಗಮನ ಕೊಟ್ಟು ಹೋದಾಗ, ಓ ಇವತ್ತು ಮುರಳಿಯಲ್ಲಿ ಹೇಳಿದ್ರು ಈ ಥರ ಪೇಪರ್ ಬರ್ತಾ ಇದೆ ಅಂತ, ಆ ಪೇಪರ್ ಬಂದಿದ ತಕ್ಷಣ ಏನಾಗಿ ಹೋಗ್ತೀವಿ, ಅಲರ್ಟ್ ಆಗಿಬಿಡ್ತೀವಿ. ಅವಾಗ ಏನಾಗುತ್ತೆ, ಮತ್ತೆ ಸಾಯಂಕಾಲ ಮುರಳಿ ಹೋದಾಗ ನಮ್ಗೆ ಗೊತ್ತಾಗೋಗುತ್ತೆ, ಓ ಇಲ್ಲಿ ಇಲ್ಲಿ ತಂದೆ ಹೇಳಿದ್ರು ಅಥವಾ ಮಿಸ್ ಆಗಿದ್ರು, ಓ ತಂದೆ ಈ ರೀತಿ ಹೇಳಿದ್ದು ನಾನು ಗಮನ ಕೊಟ್ಟಿಲ್ಲ, ಈ ರೀತಿ ಆಗಿದೆ ಅಂತ ನಮಗೆ ಅದು ಅಟೆನ್ಷನ್ ಬಂದ್ಬಿಡುತ್ತೆ. ಯಾವಾಗ ನಾವು ಮುರಳಿಯ ಸ್ವರದ ಯಥಾರ್ಥ ಅನುಭವ ಮಾಡ್ತೀವಿ, ಆ ಅನುಭವ ಮಾಡ್ತಾ ಇದ್ದಾಗ ಏನಾಗುತ್ತೆ, ಮಾಯೆ ನಮಗೆ ವಶ ಆಗಿಬಿಡುತ್ತೆ. ಅಂದರೆ ಮಾಯೆಯ ವಶ ನಾವಾಗೋದಿಲ್ಲ, ಮಾಯೆ ನಮ್ಮ ವಶ ಆಗಿಬಿಡುತ್ತೆ. ಆ ರೀತಿಯಾದಂತಹ ಮಾಸ್ಟರ್ ಮುರಳೀಧರರಾಗಿ ಅಂತ ಹೇಳ್ತಿದ್ದಾರೆ. ಈಗ ಹಾವನ್ನ ಹಿಡಿಯುವಂಥವನು ಏನು ಮಾಡ್ತಾನೆ, ಆ ಇನ್ಸ್ಟ್ರುಮೆಂಟ್ ಆ ಸ್ವರನ ಊದ್ದಾಗ ಏನಾಗುತ್ತೆ, ಆ ಹಾವು ಏನಾಗುತ್ತೆ, ಕಂಟ್ರೋಲಿಗೆ ಸಿಗೋದಿಲ್ಲ. ಆವಾಗ ಏನಾಗೋಗುತ್ತೆ, ಅವನ್ನ ಅದನ್ನು ಹಿಡಿಯೋದಕ್ಕೆ ಈಸಿ ಆಗೋಗುತ್ತೆ. ಆ್ಯಕ್ಚುಲಿ ಏನಂದರೆ ಆ ಇನ್ಸ್ಟ್ರುಮೆಂಟ್ ಊದೋವನು ಸಹ ಆ ನಶೆಯಲ್ಲಿ ಇರ್ತಾನೆ. ಅದರಿಂದ ತಂದೆ ಏನು ಹೇಳ್ತಿದ್ದಾರೆ, ನೀವು ಮುರಳಿಯ ನಶೆಯಲ್ಲಿದ್ದಾಗ, ಅಂದರೆ ಮುರಳಿ ಏನು ತಂದೆ ಪರ್ಸ್ನಲ್ ಲವ್ ಲೆಟ್ರ್ ನಮಗೋಸ್ಕರ ಕಳಿಸ್ತಾ ಇದ್ದಾರೆ, ಅದನ್ನು ಪ್ರಾಪರಾಗಿ ಓದಿ ಆ ನಶೆಯಲ್ಲಿದ್ದಾಗ ಏನಾಗುತ್ತೆ, ಈ ಮಾಯೆ ಅನ್ನುವಂಥದ್ದು ನಮಗೆ ತೊಂದರೆ ಕೊಡೋದಿಲ್ಲ, ನಮಗೆ ಸರೆಂಡರ್ ಆಗಿಬಿಡುತ್ತೆ. ಈ ರೀತಿ ಮಾಸ್ಟರ್ ಮುರಳೀಧರರು ಆಗಿ ಅಂತ ತಂದೆ ತಿಳಿಸ್ತಾ ಇದ್ದಾರೆ. ಮುರಳಿ ಅಂತೂ ನಾವು ಮಕ್ಕಳು ತುಂಬ ಕೇಳ್ತೀವಿ. ಈಗ ಇಂತಹ ಮುರಳೀಧರರಾಗಬೇಕು, ಯಾವುದರಿಂದ ಮಾಯೆ ಮುರಳಿಯ ಮುಂದೆ ಬಲಿಹಾರಿ ಆಗಿಬಿಡ್ಬೇಕು, ಆ ರೀತಿ ನಾವು ಮುರಳೀಧರರು ಆಗಬೇಕು ಅಂತ ತಂದೆ ತಿಳಿಸ್ತಾ ಇದ್ದಾರೆ. ಮುರಳಿಯ ರಹಸ್ಯದ ಸ್ವರ ಒಂದು ವೇಳೆ ಸದಾ ನುಡಿಯುತ್ತಿದ್ದರೆ ಆಗ ಮಾಯೆ ಸದಾ ಕಾಲಕ್ಕಾಗಿ ಬಲಿಹಾರಿಯಾಗಿಬಿಡುತ್ತದೆ. ಏನು ಹೇಳ್ತಿದ್ದಾರೆ, ಮುರಳಿಯ ರಹಸ್ಯ ತಂದೆ ಏನು ಮುರಳಿ ತಿಳಿಸ್ತಾ ಇದ್ದಾರೆ, ಆ ರಹಸ್ಯವಾದ ಸ್ವರವನ್ನು ನಾವು ಒಂದು ವೇಳೆ ನಾವು ಐಡೆಂಟಿಫೈ ಮಾಡಿ ಅದನ್ನು ಅದರಲ್ಲೇ ನಾವು ಮುಳುಗಿದ್ರೆ ಏನಾಗುತ್ತೆ, ಮಾಯೆ ಅನ್ನುವಂಥದ್ದು ಸದಾ ಕಾಲಕ್ಕೆ ನಮಗೆ ಸರೆಂಡರ್ ಆಗಿಬಿಡುತ್ತೆ ಅಂತ ತಂದೆ ತಿಳಿಸ್ತಾ ಇದ್ದಾರೆ. ಮಾಯೆ ಯಾವ ಒಂದು ರೂಪದಲ್ಲಿ ಬರ್ಬೋದು, ಮುಖ್ಯ ಸ್ವರೂಪನೇ ಯಾವುದು ಅಂದರೆ ಕಾರಣ ರೂಪದಲ್ಲಿ ಬರುತ್ತೆ. ಈ ಸೆಂಟರ್ಸ್ ಟೀಚರ್ ಹಿಂಗಿದ್ದಾರೆ ಅದಕ್ಕೆ ನಾನು ಹೋಗೋದಿಲ್ಲ, ಈ ಸೆಂಟರಲ್ಲಿ ಇಂಥ ಸ್ಟೂಡೆಂಟ್ಸ್ ಬರ್ತಾರೆ ಈ ರೀತಿ ಆಡ್ತಾರೆ ಅದಕ್ಕೆ ನಾನು ಹೋಗೋದಿಲ್ಲ, ಈ ರೀತಿ ಏನು ಮಾಡ್ತೀವಿ. ಅಥವಾ ಮನೆಯಲ್ಲಿ ಈ ರೀತಿ ಪತಿ ಇದು ಮಾಡ್ತಾರೆ, ಅದಕ್ಕೆ ನಾನು ಹೋಗೋದಿಲ್ಲ, ಅಥವಾ ಮನೇಲಿ ಈ ರೀತಿ ಸಂಬಂಧಿಗಳು ಬಂದುಬಿಟ್ಟಿದ್ರು, ಅದಕ್ಕೆ ನಾನು ಕ್ಲಾಸಿಗೆ ಹೋಗೋದಿಲ್ಲ, ಅದಕ್ಕೆ ನಾನು ಮುರಳಿ ಓದೋದಕ್ಕೆ ಆಗೋದಿಲ್ಲ, ಈ ರೀತಿ ಎಲ್ಲ ಏನು ಮಾಡ್ತೀರಾ, ಕಾರಣಗಳನ್ನು ಕೊಡ್ತೀರಾ. ಈ ಕಾರಣಗಳ ಮುಖ್ಯ ಸ್ವರೂಪದಲ್ಲೇ ಏನಾಗುತ್ತೆ, ಮಾಯೆ ಬಂದ್ಬಿಡುತ್ತೆ. ಮಾಯೆಯ ರೂಪನೇ ಏನೋ ಕಾರಣಗಳು. ಈ ಕಾರಣಗಳು ಕೊಡ್ತಾ ಏನೋ ಕಾರಣ ಕೊಡ್ತಾ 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 ಏನು ಮಾಡ್ತೀರಾ, ಮುರಳಿಯಿಂದ ದೂರ ಆಗ್ಬಿಡ್ತೀರಾ. ಮತ್ತು ಇಲ್ಲ ಆಮೇಲೆ ಓದೋಣ, ಇನ್ನು ಅರ್ಧ ಗಂಟೆ ಬಿಟ್ಟು ಓದೋಣ, ಈ ರೀತಿ ಏನು ಮಾಡುತ್ತೆ ಅದು ಮಾಯೆ ಆವರಿಸ್ಕೊಂಡ್ಬಿಡುತ್ತೆ. ಯಾವಾಗ ಮುರಳಿಯ ಮೂಲಕ ಕಾರಣದ ನಿವಾರಣೆ ಸಿಕ್ಕಿಬಿಡುತ್ತದೆ, ಆಗ ಮಾಯೆ ಸದಾ ಕಾಲಕ್ಕಾಗಿ ಸಮಾಪ್ತಿಯಾಗಿ ಬಿಡುತ್ತದೆ. ಅಥವಾ ಅದಕ್ಕೆ ತಂದೆ ಏನು ಹೇಳ್ತಿದ್ದಾರೆ ಅಂದರೆ, ಈ ರೀತಿ ಎಲ್ಲ ಕಾರಣ ಕೊಡುವ ಬದಲಾಗಿ ನೀವು ಯಾವಾಗ ಮುರಳಿಯನ್ನು ಪ್ರಾಪರಾಗಿ ಓದಿ ನಿಮ್ಮ ಕಾರಣಗಳಿಗೆ ನಿವಾರಣೆಯನ್ನು ಹುಡ್ಕೊತೀರಾ, ಪ್ರಾಪರಾಗಿ ಐಡೆಂಟಿಫೈ ಮಾಡ್ತೀರಾ, ಆವಾಗ ಏನಾಗುತ್ತೆ, ಮಾಯೆ ಸದಾ ಕಾಲಕ್ಕಾಗಿ ಸಮಾಪ್ತಿ ಆಗಿಬಿಡುತ್ತೆ. ಅದು ಬಿಟ್ಟು ನೀವು ಮುರಳಿನೇ ಓದಿಲ್ಲ ಅಂದರೆ ನಿಮ್ಮ ರೀಸನ್ಗೆ ಎಲ್ಲಿ ಸೊಲ್ಯೂಷನ್ ಸಿಗುತ್ತೆ? ಇಡೀ ಪ್ರಪಂಚದಲ್ಲಿ ಒಂದೇ ಮುರಳಿ ಓಡೋದು. ಆ ಮುರಳಿಯಲ್ಲಿ ಪ್ರತಿಯೊಬ್ಬರಿಗೂ ಸಹ ಆನ್ಸರನ್ನು ತಂದೆ ಕೊಟ್ಟಿರ್ತಾರೆ. ಆ ಸಮಯದಲ್ಲಿ ಆತ್ಮನ ಸ್ಟೇಜ್ ಯಾವ ರೀತಿ ಇದೆ ಅದರ ಅನುಸಾರವಾಗಿ ಮುರಳಿ ಬಂದಿರುತ್ತೆ. ಅದರಲ್ಲಿ ಉತ್ತರ ಕೊಟ್ಟಿದ್ದಾರೆ ಅಂದಮೇಲೆ ನಾವು ಪ್ರಾಪರಾಗಿ ಅದನ್ನು ಓದಿದಾಗ ಅಲರ್ಟಾಗಿ ಗಮನ ಕೊಟ್ಟು ಪ್ರೀತಿಯಿಂದ ನನಗೆ ಓದಿಸ್ತಾ ಇದ್ದಾರೆ, ನನ್ನ ತಂದೆ ನನಗೆ ಓದಿಸ್ತಾ ಇದ್ದಾರೆ ಅನ್ನುವಂತಹ ನಶೆಯಲ್ಲಿ ಮುರಳಿ ಓದಿದಾಗ ಏನಾಗುತ್ತೆ, ನಮ್ಮ ಪ್ರಾಬ್ಲಮ್ಗೆ ಸೊಲ್ಯೂಷನ್ ಸಿಕ್ಬಿಡುತ್ತೆ, ನಮ್ಮ ಕಾರಣಕ್ಕೆ ನಿವಾರಣೆ ಸಿಕ್ಬಿಡುತ್ತೆ. ಆವಾಗ ಏನಾಗುತ್ತೆ, ಮಾಯೆ ಸಮಾಪ್ತಿ ಆಗೋಗುತ್ತೆ. ಕಾರಣನೂ ಸಹ ಸಮಾಪ್ತಿ ಆಯಿತು ಅಂದರೆ ಮಾಯೆ ಇನ್ನೇನು ಮಾಡೋದಕ್ಕೆ ಸಾಧ್ಯ, ಮಾಯೆಯೂ ಸಹ ಸಮಾಪ್ತಿ ಆಗೋಗುತ್ತೆ ಅಂತ ತಂದೆ ತಿಳಿಸ್ತಾ ಇದ್ದಾರೆ. ಇಂದಿನ ಸ್ಲೋಗನ್ ಆಗಿದೆ, ಅನುಭವಿ ಸ್ವರೂಪರಾಗಿ ಆಗ ನಿಮ್ಮ ಮುಖದಿಂದ ಅದೃಷ್ಟಶಾಲಿಯ ಹೊಳಪು ಕಂಡುಬರುತ್ತದೆ ಅಂತ ತಂದೆ ತಿಳಿಸ್ತಾ ಇದ್ದಾರೆ. ಅಂದರೆ ಮಾಯೆ ಏನು ಮಾಡುತ್ತಂದರೆ ಇವೆಲ್ಲದರಲ್ಲೇ ಆಟಾಡಿಸುತ್ತೆ. ನಾವು ಯಾವಾಗ ಮುರಳಿಯನ್ನು ಓದಿ ಇದನ್ನು ಸರೆಂಡರ್ ಮಾಡ್ಕೊಂಡ್ಬಿಡ್ತೀವಿ, ನಾವು ಯಾವಾಗ ಪರಮಾತ್ಮನ ಗುಣಗಳನ್ನು ಹೆಜ್ಜೆ ಹೆಜ್ಜೆಯಲ್ಲೂ ಅನುಭವ ಮಾಡ್ಕೊಂಡು ಬರ್ತೀವಿ, ಯಾವಾಗ ನಾವು ಅನುಭವಿ ಸ್ವರೂಪದಲ್ಲಿರ್ತೀವಿ, ಅಂದರೆ ನಾನು ಆತ್ಮ, ನಾನು ಭ್ರುಕುಟಿ ಮಧ್ಯದಲ್ಲಿದ್ದೀನಿ, ನಾನು ಶಾಂತಿ ಸ್ವರೂಪ, ಈ ರೀತಿ ಅಲ್ಲ. ಆ ಶಾಂತಿ ಸ್ವರೂಪದಲ್ಲಿ ಅಂದರೆ ಶಾಂತಿ ಆ ಅನುಭವ ನಮಗೆ ಆಗ್ತಾ ಇರಬೇಕು, ಆ ಗುಣಗಳ ಅನುಭವ ಆಗ್ತಾ ಇರಬೇಕು. ಯಾವಾಗ ಈ ರೀತಿ ಅನುಭವಿ ಸ್ವರೂಪದಲ್ಲಿ ಬರ್ತೀವಿ ಆವಾಗ ನಮ್ಮ ಮುಖದಿಂದ ಏನಾಗುತ್ತೆ, ಅದೃಷ್ಟಶಾಲಿಗಳು ಅನ್ನುವಂಥ ಹೊಳಪು ಕಂಡುಬರುತ್ತೆ. ಈ ಏನು ಈಚೆಗಡೆ ಸ್ಥೂಲ ಮುಖದಿಂದ ಅಲ್ಲ, ಮನಸ್ಸಿನ ಮುಖದಿಂದ, ಅಂದರೆ ಮನಸ್ಸಿನಲ್ಲಿ ಆ ಖುಷಿಯ ನಶೆ ಏರಿರುತ್ತೆ, ಆ ಅದೃಷ್ಟಶಾಲಿಗಳು ಅನ್ನುವಂತಹ ಹೊಳಪು ಮನಸ್ಸಿನಲ್ಲಿ ಕಂಡುಬರುತ್ತೆ ಅಂತ ತಂದೆ ತಿಳಿಸ್ತಾ ಇದ್ದಾರೆ. ಇಂದಿನ ಅವ್ಯಕ್ತ ಇಶಾರೆ ಆಗಿದೆ, ಆತ್ಮಿಕ ಘನತೆ ಮತ್ತು ಪವಿತ್ರತೆಯ ವ್ಯಕ್ತಿತ್ವವನ್ನು ಧಾರಣೆ ಮಾಡಿ ಅಂತ ತಂದೆ ತಿಳಿಸ್ತಾ ಇದ್ದಾರೆ. ಆತ್ಮಿಕ ಘನತೆ, ಆತ್ಮಿಕ ಘನತೆ ಅಂದರೆ ಆತ್ಮದಲ್ಲಿರುವಂತಹ ಏನು ಗುಣಗಳ ಏನಿದೆ ಆ ಘನತೆಯಲ್ಲಿ, ಮತ್ತು ಪವಿತ್ರತೆಯ ವ್ಯಕ್ತಿತ್ವ ಅಂದರೆ ಕ್ಲೀನಾಗಿರುವಂಥದ್ದು, ಯಾವುದೇ ರೀತಿಯಾದಂತಹ ಅಶುದ್ಧತೆ ಇರಕೂಡ್ದು. ಅಂದರೆ ಏನು, ಈಗ ಕೆಟ್ಟದ್ದು ಯೋಚನೆ ಮಾಡೋದಿರ್ಬೋದು, ಮಾತಾಡೋದಿರ್ಬೋದು, ಕೆಟ್ಟ ದೃಷ್ಟಿ ಇರ್ಬೋದು, ಇವೆಲ್ಲನೂ ಸಹ ಏನಾಗಿದೆ, ಅಪವಿತ್ರತೆ ಆಗಿದೆ. ಇದರಿಂದ ಮುಕ್ತರಾಗಿ ಇರುವಂತಹವರು ಆಗಿ ಅಂತ ತಂದೆ ತಿಳಿಸ್ತಾ ಇದ್ದಾರೆ. ಈ ಸಂಗಮ ಯುಗದಲ್ಲಿ ಬ್ರಾಹ್ಮಣ ಜೀವನದ ವಿಶೇಷತೆ ಏನಾಗಿದೆ? ಪವಿತ್ರತೆ ಆಗಿದೆ. ಮನಸ, ವಾಚ, ಕರ್ಮಣ ಮೂರಲ್ಲೂ ಸಹ ಏನು ಪವಿತ್ರತೆ, ಪವಿತ್ರರಾಗಿ ಇರುವಂಥದ್ದೇ ಈ ಸಂಗಮ ಯುಗ ಬ್ರಾಹ್ಮಣರ ಅಂದರೆ ಬ್ರಹ್ಮ ಮುಖ ವಂಶಾವಳಿಗಳ ವಿಶೇಷತೆ ಆಗಿದೆ. ಪ್ರವೃತ್ತಿಯಲ್ಲಿ ಇರುತ್ತಾನೂ ಸಹ ನಾವು ಹೇಗಿರ್ತೀವಿ? ಅಪವಿತ್ರತೆಯಿಂದ ನಿವೃತ್ತಿಯಾಗಿರ್ತೀವಿ. ಅಂದರೆ ಮನೆಯಲ್ಲೇ ಇರ್ತೀವಿ, ಆದರೆ ಯಾವುದೇ ರೀತಿ ಪವಿತ್ರತೆ ಇಲ್ಲದೆ ಇರುವಂತಹದ್ರ ಜೊತೆ ಕನೆಕ್ಟ್ ಆಗೋದಿಲ್ಲ. ಅಂದರೆ ಸದಾ ಪವಿತ್ರರಾಗಿ ಇರ್ತೀವಿ. ಸ್ವಪ್ನದಲ್ಲೂ ಸಹ ಯಾವುದೇ ರೀತಿ ಅಪವಿತ್ರತೆಯ ಸಂಕಲ್ಪಗಳು ಬರೋದಿಲ್ಲ. ಅಪವಿತ್ರತೆಯ ಸಂಕಲ್ಪಗಳಿಂದ ಮುಕ್ತರಾಗಿರ್ತೀವಿ. ಅಂದರೆ ಈ ಸ್ವಪ್ನ ಮಲ್ಕೊಂಡಾಗೂ ಸಹ ಏನಾಗುತ್ತೆ, ಈ ಅಪವಿತ್ರತೆಯಾಗಿರುವಂತಹ ದೃಶ್ಯಗಳಿರ್ಬೋದು ಅಥವಾ ಸಂಕಲ್ಪಗಳಾಗಿರ್ಬೋದು, ಇದು ಸಮಸ್ಯೆ ಕೊಡುತ್ತೆ. ಆದರೆ ಅದರ ಕಾರಣ ಏನಂದರೆ, ನಾವು ಜಾಗೃತ ಅವಸ್ಥೆಯಲ್ಲಿ ನಮ್ಮ ಮನಸ್ಸನ್ನು ಯಾವುದರ ಜೊತೆ ಜೋಡಣೆ ಮಾಡಿರ್ತೀವಿ ಅದರ ಪ್ರಭಾವ ಏನಾಗುತ್ತೆ, ನಮ್ಮ ಸ್ವಪ್ನದಲ್ಲೂ ಸಹ ಬರುತ್ತೆ. ಯಾಕಂದರೆ ಅದು ಸಬ್ಕಾನ್ಷಿಯಸ್ ಮೈಂಡಲ್ಲಿ ಸ್ಟೋರ್ ಆಗಿಬಿಡುತ್ತಲ್ವ. ಅದರಿಂದ ಮಲಗೋ ಮುಂಚೆ ತಂದೆಗೆ ಎಲ್ಲ ಏನು ಮಾಡಿಬಿಡ್ಬೇಕು, ಕೊಟ್ಟು ಬಿಡಬೇಕು. ಮನಸ್ಸನ್ನ ಖಾಲಿ ಮಾಡಿ ನಮ್ಮ ಶರೀರವನ್ನು ಸೂಕ್ಷ್ಮವತನದಲ್ಲಿ ಮಮ್ಮವರವರ ಮಡಿಲಲ್ಲಿ ಅಥವಾ ಬ್ರಹ್ಮರವರ ಮಡಿಲಲ್ಲಿ ಇಟ್ಬಿಟ್ಟು ಮತ್ತು ನಾವು ಏನು ಮೂಲವತನದಲ್ಲಿ ನಾವು ಆತ್ಮನನ್ನು ಪರಮಾತ್ಮನ ಒಳಗೆ ಆರಾಮಾಗಿ ಇಟ್ಬಿಟ್ಟು ಆರಾಮಾಗಿ ಮಲ್ಕೊಂಡ್ಬಿಡ್ಬೇಕು. ಅವಾಗ ಏನಾಗುತ್ತೆ, ನಮಗೆ ಯಾವುದೇ ರೀತಿಯಾದಂಥ ಏನು ಈ ಕೆಟ್ಟ ಸಂಕಲ್ಪಗಳು ಬರೋದಿಲ್ಲ. ಈ ಕೆಟ್ಟ ಸಂಕಲ್ಪಗಳು, ಅಪವಿತ್ರತೆಯ ಸಂಕಲ್ಪಗಳಿಂದ ಮುಕ್ತರಾಗ್ಬಿಡ್ತೀವಿ. ಇದೇ ಏನಾಗಿದೆ, ವಿಶ್ವವನ್ನು ಚಾಲೆಂಜ್ ಮಾಡುವಂಥ ಸಾಧನ ಆಗಿದೆ. ಯಾಕಂದರೆ ಇದು ಅಷ್ಟು ಸುಲಭವಾದಂಥ ಕೆಲಸ ಅಲ್ಲ. ಇದನ್ನು ನಾವು ಬ್ರಾಹ್ಮಣರೇನು ಮಾಡ್ತೀವಿ, ನಾವು ಇದನ್ನು ಧಾರಣೆ ಮಾಡ್ತೀವಿ. ಯಾವುದನ್ನು? ಆತ್ಮಿಕ ಘನತೆಯನ್ನು ಮತ್ತು ಪವಿತ್ರತೆಯ ವ್ಯಕ್ತಿತ್ವವನ್ನು ನಾವೆಲ್ಲ ಬ್ರಾಹ್ಮಣರು ಏನು ಮಾಡ್ತೀವಿ, ಧಾರಣೆ ಮಾಡ್ತೀವಿ. ಅದರಿಂದ ಸಂಕಲ್ಪ, ಸ್ವಪ್ನ, ವಿಚಾರ, ಯಾವುದೇ ಒಂದು ಕರ್ಮ, ಮಾತು, ಇದ್ಯಾವುದ್ರಲ್ಲೂ ಸಹ ನಾವು ಅಪವಿತ್ರರು ಆಗ್ಕೂಡ್ದು. ನಾವು ಪವಿತ್ರವಾಗಿ ಇರಬೇಕು. ಪವಿತ್ರತೆ ಅಂದರೆ ಏನು? ಮನಸ, ವಾಚ, ಕರ್ಮಣ ಶುದ್ಧವಾಗಿ ಇರುವಂಥದ್ದು. ಈ ರೀತಿ ಯಾವಾಗ ನಾವು ಇರ್ತೀವಿ ಆವಾಗ ಏನಾಗುತ್ತೆ, ವಿಶ್ವವನ್ನು ಪರಿವರ್ತನೆ ಮಾಡುವಂತಹ ಕಾರ್ಯದಲ್ಲಿ ನಮ್ಮನ್ನು ಪರಮಾತ್ಮ ಉಪಯೋಗ ಮಾಡ್ಕೊತಾರೆ. ಇದಕ್ಕೆ ಇಂತಹ ಏಜವರೇ ಮಾಡಬೇಕಂತ ಏನಿಲ್ಲ. ಯಾವ ಏಜೋರಾಗಿದ್ರೂ ಸಹ, ಯಾವ ವಯಸ್ಸಿನವರಾಗಿದ್ದರೂ ಸಹ ಈ ಸ್ಥಿತಿಯ ಅನುಭವವನ್ನು ಮಾಡ್ಬೋದು. ತಂದೆಯ ಶಕ್ತಿಗಳ ಅನುಭವವನ್ನು ಮಾಡ್ಬೋದು. ಅದಕ್ಕೆ ಯಾವುದೇ ರೀತಿ ಏಜ್ ಲಿಮಿಟ್ಸ್ ಇಲ್ಲ. ಅಚ್ಚ, ಓಂ ಶಾಂತಿ. ನಾನಾತ್ಮ ಕರ್ಮೇಂದ್ರಿಯಗಳ ಮಾಲೀಕ, ಚೈತನ್ಯ ಶಕ್ತಿ ಭ್ರುಕುಟಿಯ ಮಧ್ಯದಲ್ಲಿ ವಿರಾಜಮಾನನಾಗಿದ್ದೇನೆ. ನಾನಾತ್ಮ ನನ್ನ ಮನಸ್ಸನ್ನು ಯಾವುದಕ್ಕೆ ಜೋಡಣೆ ಮಾಡುತ್ತೇನೋ, ಯಾವುದೇ ವ್ಯಕ್ತಿ, ವಿಷಯ, ವಿಚಾರ, ವಸ್ತು ಯಾವುದಕ್ಕೆ ನಾನಾತ್ಮ ನನ್ನ ಮನಸ್ಸನ್ನು ಜೋಡಣೆ ಮಾಡುತ್ತೇನೋ ಅದರಲ್ಲಿ ಇರುವಂತಹ ಗುಣಲಕ್ಷಣಗಳು ನಾನಾತ್ಮನಿಗೆ ಅನುಭವವಾಗುತ್ತದೆ. ವರ್ತಮಾನ ಸಮಯದಲ್ಲಿ ಪ್ರತಿಯೊಂದು ವಸ್ತು, ವಿಷಯ, ವ್ಯಕ್ತಿ, ವಿಚಾರ ಎಲ್ಲ ಕಡೆಯೂ ಸಹ ವಿಕಾರ ತುಂಬಿದೆ. ಇಂತಹ ಸಮಯದಲ್ಲಿ ಸದಾ ಪವಿತ್ರರಾಗಿರುವಂತಹ ನನ್ನ ತಂದೆ ತನ್ನ ಮಗುವನ್ನಾಗಿ ಸ್ವೀಕಾರ ಮಾಡಿದ್ದಾರೆ. ಈಗ ನಾನಾತ್ಮ ಸದಾ ನನ್ನ ಮನಸ್ಸನ್ನು ಸದಾ ಪವಿತ್ರರಾಗಿರುವಂತಹ ಪರಮಪಿತ ಪರಮಾತ್ಮನಲ್ಲಿ ಜೋಡಣೆ ಮಾಡುತ್ತಿದ್ದೇನೆ. ಪರಮಾತ್ಮ ನನ್ನ ಪ್ರೀತಿಯ ತಂದೆ, ನನ್ನ ಆತ್ಮದ ತಂದೆಯಾಗಿದ್ದಾರೆ. ಪರಂಧಾಮದಲ್ಲಿ ಪರಮಾತ್ಮ ಒಂದು ಸಣ್ಣದಾಗಿರುವಂತಹ ಬಿಳಿಯ ಲೈಟ್, ಪಾಯಿಂಟ್ ಆಫ್ ಲೈಟ್ ಆಗಿದ್ದಾರೆ. ಆ ಪಾಯಿಂಟ್ ಆಫ್ ಲೈಟ್ಗೆ ನನ್ನ ಮನಸ್ಸನ್ನು ಜೋಡಣೆ ಮಾಡಿದ್ದೇನೆ. ಪರಮಾತ್ಮನ ಹತ್ತಿರ ನನ್ನ ಮನಸ್ಸನ್ನು ಜೋಡಣೆ ಮಾಡಿದ ಕೂಡಲೇ, ಅಂದರೆ ನನ್ನ ಗಮನವನ್ನು ಪರಮಾತ್ಮನ ಕಡೆ ಇಟ್ಟ ಕೂಡಲೇ ನನಗೆ ಶಾಂತಿಯ ಅನುಭವವಾಗುತ್ತಿರುವುದನ್ನು ಗಮನಿಸುತ್ತಿದ್ದೇನೆ.
ಯಾವಾಗ ನಾನು ಪರಮಾತ್ಮನ ಜೊತೆ ನನ್ನ ಮನಸ್ಸನ್ನು ಜೋಡಣೆ ಮಾಡಿದೆ, ಅರ್ಥಾತ್ ನಾನು ಯಾವಾಗ ಪರಮಾತ್ಮನ ಕಡೆ ಗಮನವನ್ನು ಕೊಟ್ಟೆ, ಅವರಲ್ಲಿರುವಂತಹ ಗುಣವಾದ ಶಾಂತಿಯ ಅನುಭವ ನನ್ನ ಆತ್ಮನಿಗೆ ಆಗ್ತಾ ಇದೆ. ನನ್ನ ಆತ್ಮನಲ್ಲಿ ಹಗುರತೆಯ ಅನುಭವ ಆಗುತ್ತಾ ಇದೆ. ಹಾಗೆ ಸ್ವಲ್ಪ ಸಮಯಕ್ಕಾಗಿ ಗಮನವನ್ನು ಪರಮಾತ್ಮನ ಜೊತೆ ಇರಿಸುತ್ತಾ ಅವರ ಅನುಭವ ಮಾಡಿದ ನಂತರ ನನ್ನ ಆತ್ಮ ನನ್ನ ಮನಸ್ಸನ್ನು ಪುನಃ ನನ್ನ ಆತ್ಮನ ಎದುರಿಗೆ ಜಾಗೃತ ಮಾಡಿದ್ದೇನೆ. ನನ್ನಲ್ಲಾಗುತ್ತಿರುವಂತಹ ಹಗುರತೆಯ ಅನುಭವವನ್ನು ಅನುಭವ ಮಾಡುತ್ತಿದ್ದೇನೆ. ಅಚ್ಚ, ಓಂ ಶಾಂತಿ.